ಹಾ, ಶಿವ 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 ಶಿವಪ್ಪ, ನಮ್ಮಪ್ಪ ಕಾಯಪ್ಪ ಶಿವಪ್ಪ.
ಶಿವ ಶಿವ, ನಾ ಏನ್ ಮಾಡ್ಲಿ?
ದೂರ ದೂರ ಇರು, ದೂರ ಇರು.
ಯಾಕ?
ಇವತ್ತ ಒಪ್ಪತ್ತೈತ್ ನಂದ್, ಸನ್ಯಾಗ ಬರ್ಬೇಡ.
ಒಪ್ಪತ್ತಿದ್ರ?
ಹ್ಮ್.
ಏ, ನೀನ್ ಒಪ್ಪತ್ ಹೋದಿ ಬೆಂಕಿ ಹಚ್ಚ. ನನ್ಗ ಏನಲ್ಲತ್ರ ಗೊತ್ತೇನು ಊರಾಗ?
ಏನಂತ?
ನಿನಗ್ ಗೊತ್ತಿಲ್ಲ?
ಶಿವ ಶಿವ ಶಿವ, ನನ್ ಏನೂ ಗೊತ್ತಿಲ್ಲ.
ಥೂ, ನೋಡ್ ಹಣ ಒಯ್ದ ನನಗ ಪಚ್ಚಾಗ ಮಕ್ಳಿಲ್ಲ, ಪಚ್ಚಾಗ ಮಕ್ಳಿಲ್ಲ ಅಂತಾರ. ಹೆಂಗ ಏನ್ ಮಾಡೋದು ನಾ ಹೇಳೋಣ?
ಏ, ಅದನ್ನೆಲ್ಲ ತಲೆ ಹಾಕೋಬೇಡ. ಮೊದ್ಲೇ ನಂದ ವ್ರತ ನಡ್ದೈತಿ. 3 ವರ್ಷ ಆಗಿ 3 ತಿಂಗಳ ವ್ರತ ಮಾಡಂದಾರ. ಇನ್ನ 3 ದಿನ ಉಳ್ದೈತಿ. ಅಟ್ಟತನ ದೂರ ಇರು ನೀ.
ಏ ನೋಡ, ಹೆಂಗ ದೂರ ಇರೋದು? ನಾಲ್ಕು ಮಂದಿ ಊರಾಗ ನೋಡು, ಪಚ್ಚಂದ ಬಾಳೆ ಏನು, ಪಚ್ಚಂದ ಬಾಳೆ ಏನು. ಮೊದಲ ಮದುವೆ ಆಗಾಗ ನೋಡ್ ಜೋಡಿ ಹೆಂಗೈತಿ ಇಬ್ಬರದು, ಹಿಂಗ ಮಾತಾಡ್ತಿದ್ರ. ಈಗ ಏನಲ್ಲತ್ತಾರ ಗೊತ್ತೇನ?
ನೀ ದೂರ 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 ಇರು, ದೂರ ಇರು. ಶಿವ ಶಿವ ಪರಮಾತ್ಮ ಪಾಂಡುರಂಗ.
ಹಾ, ಶಿವ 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 ಪರಮಾತ್ಮ ಪಾಂಡುರಂಗ ವಿಠಲ, ಏನ್ ತಗದಿ ಗತ್ತಿದು ನೀ?
ಏ, ಹಂಗ್ಯಾಕ್ ಮಾಡತ್ತಿ? ದೇವ್ರಿಗೆಲ್ಲ ಹಂಗ್ ಬೈಬ್ಯಾಡ್ದ, ಪಾಪ ಸುತ್ಕೊಂತೈತಿ.
ದೇವ್ರಿಗೆ ಬೈಯತ್ತಿಲ್ಲ, ಆ ದೇವ್ರ ನಂಬಿಲ್ಲ, ನಿನಗ್ ನಾ ಬೈಲತ್ತೀನಿ, ತಿಳ್ಕೊ ಒಂದ್ ಸ್ವಲ್ಪ ನೀ.
ಹಾ, ಯಾಕ ಯಾಕ?
ಅಲ್ಲ, ಏನಲ್ಲತ್ತಾರ ಊರಾನ್ ಮಂದಿ?
ಏ, ಏನಂತಾರ ಊರಾನ್ ಮಂದಿ?
ಮಾನ್ಯ 3 ದಿನ ಊರ್ ಬಿಟ್ಟು ಹೊರಗೆ ಹೋದನ್, ಏನಂದ್ರ ಗೊತ್ತೇನ?
ಊರಾನ್ ಮಂದಿ ಈಗ ಒಂದ್ 3 ದಿನ ಹೋಗ, ಬರಬರಿ ಆತೈತಿ.
ಮಕ್ಳ ಅಲಾರಕ್ ಮನಿ ಬಿಟ್ಟ, ಮಕ್ಳ ಅಲಾರಕ್ ಮನಿ ಬಿಟ್ಟ ಅಲ್ಲತ್ತಾರ ನನಗ. ಒಂದ್ ಸ್ವಲ್ಪ ಬುದ್ಧಿ ಐತೆ ನಿನಗ?
ಏ, ನೀ ಹಿಂಗೆಲ್ಲಾ ಮಾತಾಡಕ್ ಹೋಗ್ಬೇಡ, ನಂದು ವ್ರತ ಭಂಗ ಆಗ್ಬಿಡ್ತೈತಿ.
ಅವ್ವ ಭಂಗ ನಿಂದ ಏನ್ರಿ ಆಗಲ್ಯಾಕ, ನಾ ಇವತ್ ಹೋತೀನಿ ಮನಿ ಬಿಟ್ಟು ಸೀದಾನೆ ಇಲ್ಲಿದ.
ಹೋಗ್ ಹೋಗ್ 3 ದಿನ.
ಅಂದ್ರ ನಿನ್ ಖುಷಿನೇ ಐತನ?
ಅಯ್ಯ, ಮತ್ತ ಶಿವ ದಾನ್ದಾಗಿರ್ತೇನ.
ಅಯ್ಯವ್ವ ಶಿವ, ಏನು ಧ್ಯಾನ ನಿಂದ?
ಹ್ಮ್.
ಚೇ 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 ಚೇ, ಅದೇನೋ ಅಂತಾರಲ್ಲ ನಿನ್ನ, ನೀ ಏನ್ ನಿನ್ ಹೆಂಗ್ರಿ ಎಲ್ರಿ ಹೆಂಗ್ರಿ ಮಾಡ್ಕೊಂಡು ನೀವು ಮರ, ನಂಗೆ ಒಂದು ತಿಳಿಯಲಾಗೈತಿ ನೋಡ್.
ನೀನು ಒಂದ್ ಕೆಲ್ಸ ಮಾಡ, ನೀನು ನನ್ ಜೋಡಿ ಪೂಜೆ ಮಾಡ, ಚಲೋ ಬುದ್ಧಿ ಕೊಡ್ತಾನ ನಿನಗ್ ದೇವ್ರ.
ಏನ್ ಮಾಡ್ಲಿ? ಹಾ, ಚಲೋ ಬುದ್ಧಿ ಕೊಟ್ಟಾಗೆ ನನಗ್ ಊರ್ ಮಂದಿ ಬೈಲತ್ತಾರ. ಚಲೋ ಬುದ್ಧಿ ಕೊಡ್ಲಿಕ್ಕಂದ್ರ ನಿನಗೆಲ್ಲ ನಾ ಆತಿದ್ದೀನಿ.
ಏ, ನೀ ಊರ್ ಮಂದಿ ಜೋಡಿ ಇರು ಹೋಗ, ನಮ್ಮ ಮನ್ಯಾಗ ಇರಾಕ್ ಹೋಗ್ಬೇಡ, 3 ದಿನ ಹೋಗ.
ಏ ನಾವು ನೋಡವ, ಇದು ಏನ್ ಹುಚ್ಚ ಗಂಟು ಬಿದ್ದೆ ನೀ ನನಗ?
ಮಾಡ್ಕೊಂಡ್ ಬರ್ಲಾಕ್ ತಿಳಿಲಿಲ್ಲೇನ?
ತಿಳಿದದ ರಗಡ ಅವಾಗ.
ಹಾ, ಮತ್ ಈಗ ಯಾಕಲತ್ತಿ?
ಯಾಕಲ್ಲತಿ ಅಂದ್ರ ಮತ್ ಊರ್ ಮಂದಿ ಮಾತಾಡತ್ತಾರ ಹೇಳತ್ತೀನಿ ಅಟ್ಟೆ.
ನೀ ಊರ್ ಮಂದಿ ಜೋಡಿ ಇರು ಹೋಗ, ಇಲ್ಲಿ ಇರಾಕ್ ಹೋಗ್ಬೇಡ. ಶಿವ ಶಿವ ಶಿವ, ಶಿಟ್ ತರ್ಸ್ಬೇಡ ನನಗ.
ಏನ್ ಅಕ್ಕದ್ ಸೀಟ್ ತರ ಸರ?
ಉಪವಾಸ ದಿನ ಇವತ್ತ.
ಪಾಡ್ ಪಾಡ್ನಾಗ ಇಟ್ಟಿನಿ ಕಿಂಸ, ನಡಿ ಒಳಗ. ಆಟ ಹಚ್ಚ ಶಿವ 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 ಶಿವ. ನಿನ್ ಕಾಲಾಗ ಊರ್ ಮಂದಿ ಎಲ್ಲಾ ಉಳ್ಳಾಗಡಿ ಕಟ್ಲತ್ತಾರ ನನಗ.
ಯಾಕ?
ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ತೇಸಿಂದ.
ಏ, ಅವ್ರಿಗ್ ಹೇಳ, ನನ್ ಹೆಂಡ್ತಿ ವ್ರತನ್ಯಾಗ ಅದಾಳ ತಂದ್.
ಏನತ್ತ? ವ್ರತನ್ಯಾಗ?
ಹಾ.
ಆಯ್ತಳ, ನೀನ್ ವ್ರತ ಮಾಡ್ಕೋತ ನೀ ಮನ್ಯಾಗ ಕುಂದ್ರಿಲ್ಲೇನ?
ಹಾ,
ನಿಂದ ನೋಡ್ತೀನಿ ನಾ ಒಂದ್ ಕೈ.
ದೂರ್ ಸರಿ, ದೂರ್ ಸರಿ.
ಎಲ್ಲಿ ದೂರ ಸರಿ?
ಶಿವ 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 ಶಿವ, ದೂರ್ ಸರಿ, ಜಳಕ ಮಾಡಿ ಒಳಗ ಬಾ.
ಏಯಪ್ಪೋ, ಎಂತ ಶಿವ ಶಿವ, ಏನ್ ಸುದ್ದಿ, ಛೇ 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 ಛೇ. ಈಕಿಗಂದ ಏನು ಫಾಯ್ದೆ ಇಲ್ಲ. ಆ ಸಚ್ಚಾಗ ಗೌಡಗ ಮಾಡ್ಬೇಕ್ ನಾ. ನೋಡೋಣ, ಹೋಗ್ತೀನಿ. ಆ ಗೌಡ ಎಲ್ಲಿ ಸಿಗ್ತಾನ, ಏನ್ ಮಾಡ್ತಾನ? ಆ ಗೌಡನ್ ಬಿಡು, ಮೊದಲ ಆ ಸಚ್ಚಾನ ಹೊಡಿತೀನಿ ನಾ. ಅವನೇ ಬಂದ್ ನನಗೆ ಎಲ್ಲಾ ಮೋಸ ಮಾಡೋದು ಇಲ್ಲಿ.
ಯಾಕೆ ಹೋ ಪಚ್ಚ, ಹಿಂಗ್ ರಾವಣ ಹೊಂಟಿದಿಲ್ಲ?
ಸುಮ್ಮ ಹೋಗು, ಸುಮ್ಮನೆ ತಲೆ ಬಸವಳ ಸಿಟಿಗಿರಿ ಮಾದೇ ಪಾಡ್ ಪಾಡ್ ಹೊಡಿತೀನಿ ನೋಡ್ ಮತ್ತಿನ್ನ.
ಯಾಕೆ ಹಿಂಗ್ಯಾಕ ಹೋ, ಏನಾಗ್ಯದ?
ಏ ಹೋಗೋ. ಓ ನೋಡ, ಎಲ್ಲಿಗೆ ಬತ್ತಪ್ಪ ನನ್ನ ಜೀವನ. ಮದ್ವಿ ಆಗ್ಬಾರ್ದಾಗಿತ್ ನಾ, ಮದ್ವೆ ಆದ್ನಿ. ಅದ್ರಾಗ ಮಕ್ಕಳ ಕಾಲಾಗ ಮನಿ ಬಿಟ್ಟನ, ಮಕ್ಕಳ ಕಾಲಾಗ ಮನಿ ಬಿಟ್ಟನಲ್ಲತ್ತಾರ. ನನಗ ಸಾಕ್ ಸಾಕ್ ಹೋಗ್ಬಿಟ್ಟದ ಮಾರಾಯ ಅವನು ನೋಡವ. ಇದು ಯಾಕ್ರೆ ಮದುವೆ ಆದ್ನಿ, ಯಾಕ್ರೆ ಏನ್ ಮಾಡಿದ್ನಿ, ಒಂದು ತ್ರೀವಲಾಗ ಆಗ್ಬಿಟ್ಟದ ನೋಡ್ ನನಗಂತರ.
ಅದ ಮಗ ಪಚ್ಚ ನೀವ ಹಿಂಗ್ಯಾಕ್ ಕೂತಾನ? ಪಚ್ಚ ಕಂಡಾಪಟ್ಟಿ ಪಚ್ಚ ಅದಾನ. ಹೋಗಿ ಮಾತಾಡ್ತೀನಿ ಆ ಮಗನಿ. ಪಚ್ಚ ಹಿಂಗ್ಯಾಕ್ ಕೂತಿದ್ವು ಒಲೆ? ಮೆತ್ತಿಗೆ ಆಗಿದ್ದಿಲ್ಲ ಯಾಕ?
ನಿಂದ ಹೆಸರು ತೆಗೆದ ನೋಡಿ ಎಷ್ಟೊತ್ತನ ನಾನು.
ಯಾಕ?
ಗೊತ್ತಿಲ್ಲ ನನ್ ನಿನಗ?
ಏನು?
ಮನಿ ಬಿಟ್ಟು ಬಂದ್ ಕೂತೀನು.
ಎದ್ರ ಸಲುವಾಗಿ ಒಲೆ?
ಮಕ್ಕಳ ಕಾಲಾಗ.
ಏ ಗೊತ್ತ ನನ್ನ ಮಗನ, ಮಕ್ಕಳ ಕಾಲ ಇಲ್ಲಿ ಬಂದು ಕೂತ್ರ ಮಕ್ಕಳ ಆತವನು? ಮನಿಗ್ ಹೋಗು.
ಹಾ.
ಮನಿಗ್ ಹೋದ್ರ ಮಕ್ಕಳ ಆತಾವ ಮಗನ.
ಮನ್ಯಾಗ ಇದ್ದಿದ್ದೆ ಮಕ್ಕಳ ಓ, ಅದಕ್ಕಾಗಿ ಹೊರಗ್ ಬಂದ್ ಕೂತೀನಿ ನಾ ಈಗ.
ಕಾರಣರ ಬೇಕಲ್ವೋ?
ಕಾರಣ ಏನು ಗೊತ್ತಿಲ್ಲ ನನಗ. ಅವ ಗೌಡ ಗೌಡ ಇಲ್ದಾನ ಹೇಳಿ ಮೊದಲ್ ನೀ. ಗೌಡನ ಮೊದಲ ಮೆಟ್ಲಿ ಹೊಡಿತೀನಿ ನಾ.
ಏನ್ ಹುಚ್ಚದಿ ಒಲೆ ನೀ? ಗೌಡಗ್ ಮೆಟ್ಟಿಲ್ ಹೊಡ್ಯವ? ಏ ನೀನ, ನಾ ಹೋತೇನಪ್ಪ.
ಏ ಕುಂದ್ರೊಲೆ, ನೀರ್ ಹೊಡ್ಸ್ಕೊಳತೈತ ಮೆಟ್ಲ ಕಡೆಗೆ ಅವನಿಗೆ ಹೊಡಿತೀನಿ ನಾ.
ನನಗ್ಯಾಕ ಓಲೆ?
ಏ ಮತ್ ಮದ್ವಿ ಏನು ಇಬ್ರು ಕೂಡಿ ಮಾಡ್ರಿ ಮೊದಲ್. ನೀ ಹೇಳಿದ ನಿಂದಿಂದ ಗೌಡ ಬಂದಿದ್ ನನಗ. ನನಗ್ ಒಂದು ಅರ್ಥ ಆಗತ್ತಿಲ್ಲ, ಸುಮ್ ಕುಂತ ಬಿಡು, ನೀ ಹೇಳ್ತೀನಿ ನನಗೆ ಈಗ ಏನ.
ಏ ನೀವು ಮಕ್ಕಳ ಅಲ್ಲ ಅಂದ್ರೆ ನಾವೇನ್ ಮಾಡ್ಬೇಕ? ಏನ್ ಮಾಡ್ಬೇಕ ಹೇಳ?
ಈ ಮತ್ ಮದ್ವಿ ಮಾಡಿ ಕೊಟ್ರಿ ಅಂದ ಬಳಕ ಮಕ್ಕಳದು ಇದು ನೋಡ್ಬೇಕಿಲ್ಲ ನೀವು?
ನೋಡಂದೆ.
ಹಾ ಮತ್ತ.
ಏ ಅದು ನಿನ್ನ ಕೆಲಸ ಇರ್ತದ, ನಾವ್ ಏನ್ ಮಾಡೋಣ ಹೇಳು. ನೋಡಪಚ್ಚ, ಮದುವೆ ಮಾಡೋ ಧರ್ಮ ಇತ್ತು ಮಾಡಿದೆವು. ನಿನ್ ಲಗ್ನದಾಗ ನಿನ್ ಹೆಂಡತಿ ಮಗಳ ನಿಂತ ಏನ್ ಫೋಟೋ ತಗೊಂಡಿಲ್ಲ. ಈಗಾದ್ರೂ ಹೋಗಿ ನಿನ್ ಹೆಂಡತಿ ಮಗಳಾಗ ಇರು ಅಂದ್ರೆ ಇರ್ತೀನ, ನಂದೇನ್ ಅಭ್ಯಂತರ ಇಲ್ಲಪ್ಪ.
ಅಂದ್ರ ನನ್ನ ಹೆಂಡತಿ ಮಗಳಿರೋ ಎನ್ನಿ ಹೆಂಡತಿ ಮಗಳಿರೋದು ಹೋಗಲ್ಲಕೋ, ಮೊದಲ ಗೌಡನ ಬಲ್ಲಿ ನಡಿ ನೀ ಮೊದಲ.
ಬ್ಯಾಡು, ಗೌಡನ್ ಬಲ್ಲಿ ಹೇಳು.
ಇರೋದು ಇರ್ಲಾರ್ದನ ಹೇಳ್ತೀನಿ ನಾನು ಹೆಂಡತಿ ಮಗಳ ನಿನಗ.
ಗೌಡನ್ ಬಲ್ಲಿ ಬೇಡ, ಮೊದಲೇ ತಿರ್ಸಾಟೆ ಅದಾನವ. ಅದಕ್ಕಾಗಿ ಒಲೆ ನಾ ಮದುವೆ ಯಾಕೆ ಆಗಿಲ್ಲ ಗೊತ್ತದನ? ಇಂತ ಹೊಯ್ಕೋ ಬಡ್ಕೋ ಬರ್ತದ ಮದುವೆ ಆಗಿಲ್ಲ ನಾ. ಹೆಂಗದೇನ್ ರಾಜಾನಂಗ.
ರಾಜನ ವಯಸ್ಸು ಎಟ್ಲಿ ನಿನಗ?
ಈಗ 40-45 ತನಕ ಬಂದಿನ ನಾ ಈಗ.
ಅಂದ್ರ ಊರಾಗ ಹೆಸರು ಐತ್ಲಾ ನಿಂದ?
ಕೊಂಡ್ರಾಪಟಿ.
ನನ್ ಹೆಸರು ಕೆಡ್ತ ನೋಡ್ಲಿ ಪೂರ್ತಿ ಮದುವೆಯಾಗಿ.
ಮದುವೆ ಆಗಿ ಹೆಸರು ಕಟ್ತಾ?
ಹೌದು.
ನಂದು ಆಲಾರ ಹೆಂಗ್ ಇಟ್ಕೊಂಡಿನ ಹೆಸರು? ಅಣ್ಣ ಡಾನ್ ಅಂತಾರ ಇನ್ನ ಆದ್ರು.
ಅಣ್ಣ ಡಾನ್. ನಡಿಯೋ. ಹೇಳಿ ಬ್ಯಾಡಿನ ಬಾ, ಗೌಡನ ಬಲ್ಲಿ ಹೋಗೋಣ ಬಾ.
ಮತ್ ಬ್ಯಾರೆ ಏನ್ ಅನ್ನೋ ಇದ್ದೆ ಏನ್?
ಹಾ ನಾವು ಇದ್ದೀನಿ ಮತ್ ನಾ ಬಂದಿತ್ತು ಬಾಯಿಗೆ ಅದು.
ಚಪ್ಪತ್ ಹೊಡೆದೆ ನಿನ್ನ ಬಾಯಿ ಮ್ಯಾಗ. ನಡಿ ಒಲೆ, ಗೌಡ ಕೂತಾನ ನೋಡಿಲಿ.
ಉತ್ತನ್ ಬಾಲಿ ಗೌಡ ಇಲ್ಲಿ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ. ಯಾಕೋ ಪಚ್ಚ, ಹೆಂಗ್ ನಡ್ದ ನಿನ್ ಸಂಸಾರ?
ಸಂಸಾರ ಏನ್ ನಡೀತದ್ರಿ? ಕಿಂಸಳ ಗಾಡಿ ಕೊಟ್ರಿ ಪಾಡ್ನಾಗ. ಏ ಹೇಳಲೆ.
ಯಾರಿಗೂ?
ನಿನಗೆ ಮತ್ತಾರಿಗೆ?
ನನಗೆ ಯಾಕೆ ಒಲೆ? ಇಲ್ಲಿ ಕೂತಿಲ್ಲ ಗೌಡ, ಗೌಡನ ಬಾಯಿ ಮ್ಯಾಗ ಬಿಡು, ನನ್ನ ಬಾಯಿ ಮ್ಯಾಗ ಯಾಕ?
ಏನು ಓ ಪಚ್ಚ, ಏನಾಗ್ಯದ ಅಂತ ಇಲ್ಲಿ ತನ ಬಂದಿರ್ಲ?
ಏನು ಪಚ್ಚ, ಗೌಡು ಏನ್ರಿ ಹೇಳಿದಿಲ್ಲ, ಹಂಗೆ ಬಂದಿ ಏನ್ ಮತ್ತ?
ಏ ಅಲ್ಲೇನ್ ಹೇಳ್ತೀವಿ ಗೌಡ್ರಿಗೆ? ನಿನಗೆ ಹೇಳಿನಿಲ್ಲ ಮೊದಲ್, ನೀ ಬಂದಿಲ್ಲಿ ಮನಿತನ.
ಹ್ಞೂ ಬಂದೀನಿ.
ಹಾ ಬಗೆಹರಿಸ್ ಹೇಳಿ ನೀ ಗೌಡ್ರಿಗೆ. ಇಲ್ಲ.
ಗೌಡ್ರ, ಇವಂದು ಬಾಳ ಒಟಾಳೆ ಆಗ್ಯದ. ಮಕ್ಕಳ ಮನಿ ಬಿಟ್ಟು ಹೊರಗೆ ಬಂದನ್ರಿ.
ಅಲ್ಲೋ, ಏನ್ ಕಿಸ್ಬಾ ಇದಿ? ನಡ್ಬರ್ಕಿನವ್ರು ಹಡ್ದು ಕೊಡ್ತಾರೆ ಏನು ಲಗ್ನ ಮಾಡ್ದಾರ? ನಿನ್ನ ಇಟ್ಕೊಲ್ಲೆ ಅಂತ ತಂದಿಡು ನಾನು ಅಂತ್ಯಾಕ.
ಅಂದ್ರ ನೀವ್ ಇಟ್ಕೊಳ್ಳೋರ್ರೆ? ಏನ್ ಕಿಸ್ಬಾ ಇದ್ರಿ ಗೌಡ್ರ? ಪಾಪ ಅದು ಮಕ್ಕಳ ಊರು ಊರು ಅದು ತಿರುಗ್ಲತ್ತದ, ತಂದು ಇಟ್ಕೋತೀನಿ ಸಹಜ ಹೇಳ್ತೀರಿ.
ಏನ್ ಮಾತಾಡತನ ಗೌಡ, ನೀ ಏನ್ ಮಾತಾಡತಿ?
ಅಲ್ಲೋ, ಇದ್ದುದೇ ಮಾತಾಡ್ಲತ್ತೀನ.
ಇದ್ದದೇನು ತಂದ್ ಇಟ್ಕೋತ್ರಿ ಯಾಕಿನ್ ನೀವೀಗ?
ಹಂಗಲ್ಲೋಲೆ, ಮಾತಿಗೆ ಏನಂದಾರ ಗೌಡ್ರು, ನಿನ್ನ ಕೈಲಿ ನೀಗ್ಲಿಲ್ಲ ಅಂದ್ರ ಅವ್ರ ಮನ್ಯಾಗ ತಂದು ಬಿಡು ಅಂದಾರ.
ಯಾಕ ಅವ್ರ ಹಡ್ದಾರ ಅನ್ನಕಿನ?
ಏ, ಏನ್ ಕಿಸ್ಬಾ ಇದ್ರಿ ಗೌಡ್ರ ನೀವು? ಗೌಡ್ರು ಕಿಸ್ಬಾಯ್ನೇ ಅದಾರ.
ಏನ್ ಮಾತಾಡತ್ತೇವು, ಸ್ವಲ್ಪ ಅರ್ಥ ಮಾಡ್ಕೊಂಡ್ ಮಾತಾಡ್ರಿ. ಹೌದ್, ನಡಿತೀನಿ ನಾ ಮನಿ ಕಡೆ ಏನ್.
ಅಲ್ಲಿ ಮನಿ ಕಡೆ ಹೋಗಿ ಏನ್ ಮಾಡವ?
ಹಾ.
ಅಲ್ಲೋ, ನಿನ್ ಕೈಲಿ ನೀಗ್ಲಿಲ್ಲ ನನ್ ಗೌಡ್ರು ಹರಿಬೇಕ ಅಲ್ಲಿ? ಗೌಡ್ರ ಮ್ಯಾಗ ಯಾಕೆ ಹೊಯ್ಕೊಳತ್ತೀನಿ?
ಏ, ಗೌಡ್ರ ಮೇಲೆ ಅಂದ್ರ ಅಲ್ಲೋ, ಮದ್ವಿ ಮಾಡ್ರಿ ಬಂದ್ ಏನ್ರಿ ಹೇಳಿದ್ರ ಮತ್ ತಂದ್ ಇಟ್ಕೋತೀನಿ, ನೀವ್ ಇಟ್ಕೋತೀರಿ ಅಂತ ನೀ ಕೇಳ್ತಿ, ಹೆಂಗ್ ಏನಿದು?
ಹಂಗ ಅಲ್ಲೋ ಲೇ ಅದು.
ಹಾ?
ಗೌಡ್ರು ಮಾತಿಗೆ ಅಂದಾರ.
ಮಾತಿಗೆ ಏನತ್ತಾರೋ, ಹಿಂಗ್ ಮಾಡಿ ಯಾರಾದ್ರಿ ಮನಿ ಮುರಿದ್ರಿ ನೀವು.
ಏ, ಏನ್ ಕಿಸ್ಬಾ ಇದ್ರಿ ಗೌಡ್ರು ನೀವು? ಹಂಗ ಮಾತಾಡ್ಲಕ್ ಹೋಗ್ಬಾರ್ದು.
ಪಚ್ಚ, ನೀನು ಕಚ್ಚಾಕ್ ಪಚ್ಚಿಲ್ ನೋಡು. ಮನ್ಯಾಗಿರು ಯಾಕೆ ಮಕ್ಕಳಾಗಲ್ಲ?
ಅಂದ್ರಿ?
ನೀವು ಮನ್ಯಾಗಿದ್ರೆ ಮಕ್ಕಳಾತಾವು.
ಮತ್ತ್ ನಾವು ಮನ್ಯಾಗಿದ್ರ ಮಕ್ಕಳ ಆತಾವ ಅಂದ್ರ ಸಮಸ್ಯೆ ಹೇಳತ್ತೇನಲ್ರಿ ಗೌಡ್ರ.
ಏನದು?
ಅವನಿಗೆ ಏನೋ ಫಾಲ್ಟ್ ಅದ್ರಿ.
ಯಾರಿಗೂನಪ್ಪ ಏನ್ ಪಾಠ ಅವನಿಗೆ ಗೊತ್ತಲ್ಲ.
ಫಾಲ್ಟ್ ಅಂದ್ರೆ ಎಲ್ರಿ, ಸ್ವಲ್ಪ ರೊಕ್ಕ ಕೊಡ್ರಿ, ದವಾಖಾನಿಗೆ ಹೋಲಿ.
ಹಿಂಗ?
ಹಾ.
ಲಗ್ನನೇ ಮಾಡಿನಿಪ್ಪ, ಅದೇನೇ ತಗೋದು ಮಾಡ್ಕೊಂತಿಲ್ಲಿ ಬಡವರು ಅಂತ ಹೇಳಿ.
ನೀವು ಬಡ್ರ ಮ್ಯಾಗ ಭಾಳ ಕರುಣ ಕಳ್ಕೊಳ್ಳಿಲ್ಕಲ್ರಿ ನೀವು.
ಅಲ್ಲೋ ಪಚ್ಚಾಣ, ಲಗ್ನ ಮಾಡಿ ಕೊಟ್ಟಿದ್ದೆವು, ಮತ್ತ ಮುಂದೆ ನಾ ಏನ್ ಮಾಡ್ಬೇಕು ಅದಕ್ಕ?
ಏನ್ ಗೌಡ್ರಿಗೆ ಬಾ ಅಂದ್ಯಾ? ಏನ್ ಹುಚ್ಚದಿ ಒಲೆ ನೀ?
ನಾಳೆ ಬಂದ್ ನಿಮ್ ಕಡೆ.
ಅಲ್ಲೋ, ಗೌಡ್ರದ್ದು ಬರಬರಿ ಅದ ಅವ್ರದ್ದು. ಮದ್ವಿ ಮಾಡಿ ಕೊಟ್ಟಾರಲ್ಲ.
ಹೌದು.
ಮಕ್ಕಳ ಅಲ್ಲಿ ಅಂದ್ರ ಅವ್ರ ಏನ್ ಮಾಡ್ಬೇಕು?
ಮಕ್ಕಳ ಅಲ್ಲ, ನಾ ಅವ್ರಿಗೆ ಏನ್ ಮಾಡ ಅಂದಿಲ್ಲ ನಾ.
ಹಾ?
ನನಗ ಊರ್ ಮಂದಿ ಕಿರಿಕಿರಿ ಹೆಚ್ಚಾಗ್ಯದ ಬಿಟ್ಟದ.
ಊರ್ ಮಂದಿ ಕಿರಿಕಿರಿ ಇತ್ತು ಅಂದ್ರ ಗೌಡ್ರ ಏನ್ ಮಾಡ್ಬೇಕು? ನಾರ್ ಏನ್ ಮಾಡ್ಬೇಕು? ಗೌಡ್ರ, ನಿಮ್ಮ ಹೆಸರ್ ಮ್ಯಾಗ ತುಸು ಹೊಯ್ಕೊಲತ್ತೇನ್ರಿ. ನನ್ನ ಹೆಸರ್ ಮ್ಯಾಗ ಬಾಳ ಹೊಯ್ಕೊಲತ್ತೇನ್ರಿ.
ಪಚ್ಚ, ಸರಿಯಾಗಿ ಇರ್ತಿದ್ರು ಇರು, ಇಲ್ಲಿಂದ್ರ ಹುಡುಗಿ ಕೊಟ್ ಕಳ್ಸು ಹೋಗು.
ಏ, ಗೌಡ್ರ ಮಾತು ಬರಬರಿ ಅದ.
ನಾವಳಿ ಬಂದ್ರ ಊಸ್ರು ನಿಂಬಲ್ಲಿ.
ಗೌಡ್ರ, ಇವ ಹೆಂಗನ್ ಗೊತ್ತದೇನ್ರಿ?
ಪಕ್ಕಾ ನೀವು.
ಚುಚುಂದ್ರಿ ಇದ್ದಂಗ್ರಿ, ಚುಚುಂದ್ರಿ.
ಹಿಂಗ?
ಹೋತಾನ್ರಿ ಗೌಡ್ರ, ತಿಂಗಳಗಟ್ಲೆ ಹೋತಾನ. ಮೊನ್ನೆ ಬ್ಯಾಡಲ್ಲ ಕೈಯೇರಿ ಮಗ 3 ದಿವ್ಸ ಮೂಡಲಿಗೆ ಹೋದ.
ಮೂಡಲಿಗೆ ಎದಕ್ ಹೋದನ್ ಹೇಳಪ್ಪ ನಾ? ನೀ ಹೋಗಂದಲ್ಲಿ ಹೋಗಿನಿಲ್ಲ.
ಈಗ ಹೋಗಂದಿನಿ ಹೋನ, ಮೂರ್ ಮೂರ್ ದಿವ್ಸ ಇರು ಅಂದಿನಿ. ಏ ಹೋಗೋಲೆ ಹೋಗು, ಮೊದಲ್ ನಿನ್ ಕೆಲಸ ಏನದ ಅದು ಬಗೆಹರಿಸ್ಕೊಂಬಾ. ಪಾಪ ಬಂಗಾರ ಅಂತ ಗೌಡ, ನಮ್ಮ ಗೌಡ ಕಾಗಿ ಹಂಗಿರಲ್ಲ ಖರೆ, ಗೌಡ ಗೌಡ್ನೆ.
ಓ ಮಗನ, ನನ್ನ ಕಾಗಿ ಅಂತ ಹೋತಿ ಗೌಡಗ. ನೀರ್ ಟಿವೇಕಿ ಇದೆಲ್ಲ ಮಗನ, ಟ್ಯೂಂಕ್ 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 ಅಂತ ಹೇಳಿ.
ಏ, ಏನ್ ಹೇಳ್ರಿ ಗೌಡ್ರ, ನಿಮ್ದೇ ವರ್ಚಸ್ ಹೇಳತ್ತೀನಿ. ಏ ಹೋಗೋಲೆ, ನಿನ್ ಕೆಲಸ ನೀ ಮಾಡು, ಗೌಡ್ರ ಜೋಡಿ ನಂದ್ ಜರ ಕೆಲಸ ಅದ.
ಏನ್ರ ಹೊಯ್ಕೋತ ಕುಂದ್ರಿ, ಇನ್ನೇಮ್ ನಿಮ್ ತನ ಬಂದ್ರ ನಾನು ಚಪ್ಪಲ್ ತಂದ್ ಹೊಡ್ರಿ ನೀವು.
ಏನು ಇವ ಲಗ್ನ ಮಾಡು ಬಾರ್ ಹಾಡ್ಲಕತ್ತಲ್ಲ ಇವ.
ಅಲ್ಲೇನ್ ಉಪಕಾರ ರೀ, ತಂದ್ ಬಿಡ್ರಿ. ಮಕ್ಕಳು ಅಲ್ಲಿಕಂದ್ರ ಹಂಗ ಹಿಂಗ ಐತಿಲ್ರ ಲೆಕ್ಕದ ಒಂದ್ ಸ್ವಲ್ಪ.
ಏನು ಪಚ್ಚಣ್ಣ, ಸಿಕ್ಕನಿ ಸದ್ಕ ಮಾಡಿ ಹಾಕಿದೆವು ನಿನ್ ಲಗ್ನದಾಗ.
ಹೋರಿ ಹೋರಿ ಆ ಕಡೆ.
ಏ ನಡಿ ನಡೀನಿ.
ಹೋಗ.
ಗೌಡ್ರ ಕುಂದ್ರಿ.
ಹೇಳಪ್ಪ.
ಹಾ, ಹೇಳಪ್ಪ.
ಇವ ಒಂದ್ ಹೆಣ್ಣು ಕೇಳತನ್ರಿ.
ಏನಪ್ಪ ಮಗನ, ಹೇಳ. ಇದೇ ಮಾಡ್ದೆ ಅವನು ಚಪ್ಪಲಿ ಹೊಡ್ಸ್ಕೊಳತ್ತೀನಿ ಮಗನ, ಹೋತಿಲ್ಲ.
ನಡಿಲ್ರಿ ಅವ್ರ.
ನಡಿ ಮಗನ. ನೋಡ, ಇದೇ ಮಾಡಿ ರಗಡಾಗ್ಯದ. ನೋನ್ ಮತ್ತ ಬಂದಾನ, ನೋನ್ ಸಾಕಾಗಿ ಹೋಗ್ಯದ, ಅದೇ ಮಾಡದ್ದೆ ಅವನ ಲಗ್ನತ್ತ.
ಪಚ್ಚನ ಸಂಸಾರ ಒಂದ್ ಏನಾಗ್ಯದ ಯಾರಿಕೂನು. ಸುಮ್ಮ ಏನ್ರಿ ಹೋಗಿ ಕಡ್ಡಿ ಆಡಿಸಿ ಬರ್ತೇನೆ. ಕೂಡ್ಸದಾರೆ ಆಗಿತ್ತು, ಇಲ್ಲ ಕಳೆದಾರೆ ಆಗಿತ್ತು, ಎರಡು ಕೂಡ ಒಂದು ಮಾಡ್ತೇನೆ. ಏನವ ಪೂಜಾ, ಏನೇನು ಪಚ್ಚ, ಏನ್ ಬ್ಯಾರೆ ಬ್ಯಾರೆ ಸುದ್ದಿ ಹೇಳ್ಯಾನ?
ಅದಾರಿ, ಒಳಗ ಅದಾರಿ. ಶಿವ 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 ಶಿವ, ಇದ್ ನಿಂದ್ರಿ, ಎದ್ ನಿಂದ್ರಿ.
ಯಾಕವ, ಏನಾಯ್ತು?
ಜಳಕ ಮಾಡ್ರಿ ಇಲ್ರಿ?
ಏ, ಮೂರ್ ಸಲ ಮಾಡ್ತೀನಿ ನಾ ಒಂದ್ ದಿನದಾಗ.
ಹಾ, ಅದೇ ಅಂದೆ ರೀ.
ಯಾಕಂದ್ರ ನಾನು ಮಣ್ಣಿಗೆ ಬಾಳ ಹೋಗ್ತೀನಿ ಮಂದಿದು.
ಹೌದ್ರಿ?
ಹ್ಮ್, ಇನ್ನಾಗ ಮಣ್ಣು ಕೊಟ್ಟೆ ಬಂದೀನಿ ನೋಡು.
ಅಣ್ಣ, ದೂರ ಇರ್ರಿ, ದೂರ ಇರ್ರಿ.
ಹಾ, ಏನೇನ್ ಪಚ್ಚ?
ಒಳಗ ಅದಾರಿ, ನೀವು ದೂರ ಇರ್ರಿ. ವ್ರತ ಒಳಗದೇನ್ರಿ ನಾ.
ಏ, ನೀ ಇರೋ ಕರಿ ಅವನಿ, ಕರಿ ಪಟ್ನೆ ಕರಿ. ನಿಮ್ಮದ್ ಬಗೆ ಹರಿದಲ್ಲ?
ಅಲ್ಲೇನ್ ಬಗೆ ಹರಿತೈತ್ರಿ? ಅವ ಅಲ್ಲಿ, ನಾ ಇಲ್ಲಿ ರೀ.
ಮತ್ ಹಿಂಗಂದ್ರ ಹೆಂಗ ಬಸ್ತಾನಿ?
ಹಂಗೆ ರೀ, ಯಾಕಂದ್ರ ನಾ ವ್ರತಾನ್ಯಾಗ ಅದೇನ್ರಿ.
ಕರಿ ಕರಿ, ಅವನಿ ಜರ ಕರಿ.
ಅದಾನ್ರಿ ಒಳಕ್.
ಏ.
ರೀ.
ಏನಾಯ್ತು ಮತ್ತೆ? ಎದಕ್ ಬಂದೀವಿ ನೀ?
ದೂರ ದೂರ ದೂರ.
ಏ, ನೀ ಯಾಕೆ ಬಂದೇವ್?
ಅಲ್ಲೋ, ಬಗೆ ಹರಿದ ಅಂತೇಳಿ ಬಂದಿನ.
ನಮ್ಮ ಮಕ್ಕಳೆಲ್ಲ ಆತಾವ, ನಮಗೆ ಏನ್ರ ಹೊಯ್ಕೋತಾಕ ಹೋಗಿತ್ತ. ನಾನು ಹೇಳ್ತಿ ರೊತ್ತಾದಾಳ, ನಡಿ ನೀ.
ಏ ತಂಗಿ.
ಏ, ದೂರ ದೂರ ದೂರ.
ದೂರೇ ಇರ್ತೀನವ, ಹೇಳೋದ್ ಮಾತು ಕೇಳು. ಅದು ಗರೀಬದ ಹುಡುಗ, ಯಾಕಂದ್ರ ನಾವು ಎತ್ಕೊಂಡ್ ಆಡ್ಸಿದೆವು.
ಹಾ ರೀ.
ಅದ್ರ ಜೋಡಿ ಹಂಗ್ಯಾಕ ಮಾಡ್ಲತ್ತಿದಿ?
ಏನ್ ಮಾಡೀನ್ರಿ?
ಮತ್ತ ಅವ ಏನು ಬ್ಯಾರೆನೇ ಹೇಳ್ತಾನ, ನೀ ಒಂದ್ ಬ್ಯಾರೆ ಹೇಳ್ತಿ.
ಬ್ಯಾರೆ ಹೋಲ್ ಬಿಡು. ಏ, ನೀ ರೊತ್ತಾದಿಲ್ಲ?
ಹಾ.
ಟೆನ್ಷನ್ ತಗೋಬೇಡ, ರೊತ್ತಾನ ಇರು ನೀ.
ಹಾ.
ಏ, ನೀ ಇದೇ ಹೇಳತ್ತೀನಿ, ನಿಮ್ ಮನಿ ಕಡೆ ಬರಾಕ್ ಹೋಗ್ಬೇಡ, ಇಂತ ಯಾವಾರ ನಾನು ಕೂಡ ನೀ ಮಾತಾಡಕ್ ಹೋಗ್ಬೇಡೇನ.
ಏ, ನಡ್ಬರ್ಕಾಗಿ ಮಾಡಿನೋ ಮಾಡಿನ.
ಮಾಡಿದ್ರ ನಡ್ಬರ್ಕಾದ್ರ ಮಾಡಿದ್ರ.
ಏ ತಂಗಿ, ನಿನ್ಗೇನ್ ಅತಾನ?
ದೂರ, ದೂರ,
ಹಾ, ದೂರ ಇರ್ತೀನಿ ಬಿಡು ಖರೆ. ಇವ ಏನ್ ಅತಾನ ನಿನಗ?
ಅವ್ರೇನು ಅಂದಿಲ್ಲ.
ಅವ ಏನ್
ಚಲೋ ಅದಾರಿ, ದೇವ್ರ ಅದಾರ ನನ್ ಗಂಡ.
ಅವ ಏನ್ರ ಅಂದಾರ ಬಾ.
ಏ, ಛೀ, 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 ಛೀ. ಶಿವ ಶಿವ ಶಿವ.
ನಡಿ ಹೋ, ನಡಿ, ನೋಡ್ಕೋತೀನಿ ನಡಿ, ನಾನು ಹೇಳ್ತೀನಿ ಅಂದಲ್ಲ.
ಇನ್ನೇಮೆ ಇಲ್ಲಿ ನೋಡಿಲಿ, ನಮ್ಮ ಗೌಡನ ಬಲಿ ನಮ್ ಬಲಿ ಬಂದಿ.
ಅದೇ ನಿಂಬಲ್ಲಿ ಎದಕ್ ಬರೋಣ ನಾವು?
ಮಗನ ಕಾಲಿ ತೆಗಿತೀನಿ ನಿನಗ.
ಹಾ, ನೋಡೋಣ ಕಾಲ್
ಹಾ.
ಗೌಡನ್ ಬಲ್ಲಿ ಯಾಕೆ ಹೋಗಿದ್ರಿ?
ನೀ ನಡಿ ಒಳಗ.
ಮಕ್ಕಳಾಗಿಲ್ಲ ಅಂತೇಳಿ ಊರೆಲ್ಲ ಇವನೇ ಡಂಗ್ರ ಹೊಡ್ಲತ್ತಾನವ.
ಏ, ನೀ ಏನು ಅರ್ಧ ಇಡಾತಿಲ್ಲ?
ಮತ್ತೇನು ನೀನೇ ಹೇಳಿದಿಲ್ಲ?
ಹೋಲ್ ಬಿಡ, ಓಣಿ ಮಂದಿ ಅತ್ತಾರ, ಓಣಿ ಮಂದಿಗೆ ಯಾಕೆ ನೀ ಟೆನ್ಷನ್ ತಗೊಲತ್ತಿ ಅಟ್ಟ?
ಹೇಳ್ತಾನ ನೋಡವ, ಮಕ್ಕಳಾಗಿಲ್ಲ ನಾವ್
ಹೌದ್ರಿ? ಹಂಗ ಹೇಳತ್ರಿ?
ಹೌದು, ಹೇಳಿನ ಹಂಗ ರಗಡ ಹೇಳಿನ. ಇರ್ಲಿ ನಡಿ, ಏನ್ ನೋಡೋಣ ಆತಗಳ ಹೋಗ್ ನಮ್ಮ ಮಕ್ಳು.
ಇನ್ನೇಮಿ ನಮ್ಮ ಸನೆ ಬಂದಿ.
ಹಾ.
ತಾಕೀತ್ ಮಾಡವ.
ಹಾ, ತಾಕೀತ್ ಮಾಡ್ತೀನಿ, ಹೋಗ್ರಿ ನೀವು.
ಹಾ.
ಹಾ.
ನಡಿ, ನಡಿ.
ನೀ ಜಳಕ ಮಾಡಿ, ನಾ ಕೈ ಬೇರೆ ಹಿಡ್ದಿನಿ.
ಏ, ನಾ ಮಾಡ್ತೀನಿ, ಸಂಜಿಗ್ ಪೂಜೆ ಮಾಡೋದೈತ್ರಿ ಮನ್ಯಾಗ.
ಒತ್ತಾಡಿ ಜಳಕ ಮಾಡ್ತೈತಳ ಬಾ ಕೈತ.
ಹಾ.
ಒತ್ತಾಡಿ ಜಳಕ ಮಾಡ್ತಾಳ, ನಾನು ಹೇಳ್ತ ಹೋಗ್.
ಇವನು ಚಂತನೊಂದು ಬೇರೆ ಹೇಳ್ತಾನ, ಹೊತ್ತು ಮುಳುಗೋ ಟೈಮ್ಗೆ ಒಂದೊಂದು ಬೇರೆ ಹೇಳ್ತಾನ. ಇವ್ರಿಬ್ರು ನಾಟಕ ನಡ್ಸ್ದಂಗ ಕಾಣಿಸ್ತಾರ. ಇವ್ರ ಸುದ್ದಿ ನಮಗೆ ಯಾಕೆ, ಏನ್ ಯಾಕೆ ಮಾಡೋಲ್ಲ.